ಹೊಸಕೋಟೆ ನಗರದ ಅಯ್ಯಪ್ಪಸ್ವಾಮಿ ದೇವಾಲಯದ ಮುಂಭಾಗದಲ್ಲಿರುವ ದೃಷ್ಟಿ ಆಪ್ಟಿಕಲ್ಸ್ನಲ್ಲಿ ಹೊಸಕೋಟೆ ಲಯನ್ಸ್ ವತಿಯಿಂದ ಉಚಿತ ನೇತ್ರ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಉಚಿತ ನೇತ್ರ ತಪಾಸಣೆ ಶಿಬಿರವನ್ನು ಹೊಸಕೋಟೆ ಲಯನ್ಸ್ ಅಧ್ಯಕ್ಷರಾದ ಅನಿಲ್ ಕುಮಾರ್ ಅವರು ಉದ್ಘಾಟನೆಯನ್ನು ಮಾಡಿದರು. ಹೊಸಕೋಟೆ ಲಯನ್ಸ್ ಸಂಸ್ಥೆ, ನಾರಾಯಣ ನೇತ್ರಾಲಯ ಬೊಮ್ಮಸಂದ್ರ ಹಾಗೂ ದೃಷ್ಟಿ ಆಪ್ಟಿಕಲ್ಸ್ ಹೊಸಕೋಟೆ ಇವರ ಒಂದು ಸಹಯೋಗದೊಂದಿಗೆ ಉಚಿತ ನೇತ್ರ ತಪಾಸಣೆ ಶಿಬಿರ ಹಾಗೂ ಪೊರೆ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಬಳಿಕ ಲಯನ್ಸ್ ಅಧ್ಯಕ್ಷರಾದ ಅನಿಲ್ ಕುಮಾರ್ ಅವರು ಮಾತನಾಡಿದರು. ಹೊಸಕೋಟೆಯಲ್ಲಿ ಲಯನ್ಸ್ ಸಂಸ್ಥೆ 52 ವರ್ಷಗಳಿಂದ ಸೇವಾ ಚಟುವಟಿಕೆಗಳನ್ನು ಮಾಡ್ಕೊಂಡು ಬರ್ತಿದೆ. ನಾನು 52ನೇ ಅಧ್ಯಕ್ಷನಾಗಿ 2025-26ನೇ ಸಾಲಿಗೆ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೇನೆ. ನಾನು ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡು 4 ತಿಂಗಳಾಗಿದೆ. ಈ ಒಂದು 4 ತಿಂಗಳುಗಳಿಂದ 15ರಿಂದ 20 ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇನೆ. ಪ್ರಮುಖವಾಗಿ ಸರ್ಕಾರಿ ಶಾಲೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವ ಕಾರ್ಯಕ್ರಮ ಹಾಗೂ ಬಡ ಮಧ್ಯಮ ವರ್ಗದವರಿಗೆ ಆರೋಗ್ಯ ಸೇವೆ ಒದಗಿಸಲು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ನೇತ್ರ ತಪಾಸಣೆ ಶಿಬಿರವನ್ನು ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ಇದು ಒಂದು ಆರನೇ ಉಚಿತ ನೇತ್ರ ತಪಾಸಣೆ ಶಿಬಿರ ಆಗಿದ್ದು, ಪ್ರತಿ ತಿಂಗಳು ಎರಡು ಉಚಿತ ನೇತ್ರ ತಪಾಸಣೆ ಶಿಬಿರಗಳನ್ನು ಮಂಗಳವಾರದಂದು ಮಾಡ್ತಿದ್ದೇವೆ. ಈ ಶಿಬಿರದಲ್ಲಿ ಸುಮಾರು 48 ಫಲಾನುಭವಿಗಳಿಗೆ ಕಣ್ಣಿನ ತಪಾಸಣೆ ಹಾಗೂ ಮೂರು ಫಲಾನುಭವಿಗಳಿಗೆ ಪೊರೆ ಶಸ್ತ್ರಚಿಕಿತ್ಸೆಯನ್ನು ಉಚಿತವಾಗಿ ಮಾಡಿದ್ದೇವೆ ಎಂದು ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಹೊಸಕೋಟೆ ಲಯನ್ಸ್ ಅಧ್ಯಕ್ಷರಾದ ಅನಿಲ್ ಕುಮಾರ್ ಅವರ ಜೊತೆಗೆ ಉಪಾಧ್ಯಕ್ಷರಾದ VN Manjunath, ಕಾರ್ಯದರ್ಶಿಯಾದ ದಿನಕರ್ BS, ಖಜಾಂಚಿಯಾದ ಮಹೇಶ್ ಎಸ್, ಲಯನ್ಸ್ ಟ್ರಸ್ಟಿನ ಅಧ್ಯಕ್ಷರಾದ ಶ್ರೀನಿವಾಸಯ್ಯ, ಕಾರ್ಯದರ್ಶಿ ಷಣ್ಮುಗಂ HC, ಮಾಜಿ ಅಧ್ಯಕ್ಷರಾದ ಬೀರಪ್ಪ, ನಿರ್ದೇಶಕರುಗಳಾದ ಮಂಜುನಾಥ್ ಕೆ, ವೆಂಕಟೇಶ್ ಆರ್, HS Muralidhar ಹಾಗೂ ನಾರಾಯಣ ನೇತ್ರಾಲಯದ ಕ್ಯಾಂಪ್ ಮ್ಯಾನೇಜರ್ ಮುನಿರಾಜು, ದೃಷ್ಟಿ ಆಪ್ಟಿಕಲ್ಸ್ ಮಾಲೀಕರಾದ ರಂಗಸ್ವಾಮಿರವರು ಸಹ ಹಾಜರಿದ್ದು ಈ ಒಂದು ಉಚಿತ ನೇತ್ರ ತಪಾಸಣೆ ಶಿಬಿರವನ್ನು ಯಶಸ್ವಿಗೊಳಿಸಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನಿಲ್ ಕುಮಾರ್ ಅಂತ. ಹೊಸಕೋಟೆ ಲಯನ್ಸ್ ಸಂಸ್ಥೆಯ 25-26ನೇ ಸಾಲಿನ ಅಧ್ಯಕ್ಷನ ಜವಾಬ್ದಾರಿಯನ್ನು ತಗೊಂಡಿದ್ದೀವಿ. ನಮ್ಮ ಸಂಸ್ಥೆ ಬಂದು ಹೊಸಕೋಟೆನಲ್ಲಿ 52ನೇ ವರ್ಷದಿಂದ ಇದೆ. ನಾನು 52ನೇ ವರ್ಷದ ಅಧ್ಯಕ್ಷ ಸ್ಥಾನ, ಅಧ್ಯಕ್ಷ ಜವಾಬ್ದಾರಿ ಇದೆ ನನಗೆ. ಈ ವರ್ಷ ನನ್ನ ಅಧ್ಯಕ್ಷ ಜವಾಬ್ದಾರಿ ತಗೊಂಡು 4 ವರ್ಷ 4 ತಿಂಗಳಾಗಿದೆ. ಈ 4 ತಿಂಗಳಲ್ಲಿ ನಾವು ಏನಂದ್ರೆ ಸುಮಾರು ಒಂದು 15ರಿಂದ 20 ಕಾರ್ಯಕ್ರಮ ಮಾಡಿದೀವಿ. ನಮ್ಮ ಎಲ್ಲ ಲಯನ್ಸ್ ಸದಸ್ಯರು, ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಸಹಕಾರದೊಂದಿಗೆ ಒಂದು 15ನೇ ಕಾರ್ಯಕ್ರಮ ಇದ್ ಮಾಡ್ತಾ ಇದೀವಿ. ಇದರಲ್ಲಿ ಈ ವರ್ಷ ನಾವು ಹೆಚ್ಚಾಗಿ ಈ ಸರ್ಕಾರಿ ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗೋ ತರ ಮತ್ತೆ ಬಡ ರೋಗಿಗಳಿಗೆ ಒಂದು ಎಲ್ಲ ಹೆಲ್ತ್ ಕ್ಯಾಂಪ್ಸ್ ಮತ್ತೆ I camps ಮಾಡೋ ತರ ನಾವು ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಿದ್ದೀವಿ. ಆಲ್ರೆಡಿ ಇದು ಆರನೇ ಕ್ಯಾಂಪ್ ಈ ವರ್ಷದಲ್ಲಿ. ಅಂದ್ರೆ ಈ ನಾಲ್ಕನೇ ತಿಂಗಳಲ್ಲಿ ಇದು ಆರನೇ ಕ್ಯಾಂಪ್. ಪ್ರತಿ ತಿಂಗಳು ಎರಡೆರಡು ಕ್ಯಾಂಪ್ ಮಾಡ್ತಾ ಇದೀವಿ. ಮತ್ತೆ ಈ ಕ್ಯಾಂಪ್ ಒಂದು ಇದು ಪರ್ಮನೆಂಟ್ ಕ್ಯಾಂಪ್. ಅಂದ್ರೆ ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಎದುರುಗಡೆ ದೃಷ್ಟಿ ಆಪ್ಟಿಕಲ್ಸ್ ಅಂತ ಇದೆ. ಈ ದೃಷ್ಟಿ ಆಪ್ಟಿಕಲ್ಸ್ ಹತ್ರ ನಮ್ಮ ಹೊಸಕೋಟೆ ಲಯನ್ಸ್ ಸಂಸ್ಥೆ, ನಾರಾಯಣ ನೇತ್ರಾಲಯ ಬೆಂಗಳೂರು ಮತ್ತೆ ದೃಷ್ಟಿ ಆಪ್ಟಿಕಲ್ಸ್ ಹೊಸಕೋಟೆ, ಈ ಮೂವರ ಸಹಯೋಗದೊಂದಿಗೆ ಪ್ರತಿ ವರ್ಷ, ಸಾರಿ, ಪ್ರತಿ ತಿಂಗಳು ಎರಡನೇ ಮಂಗಳವಾರ ಇಲ್ಲಿ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರ ಇರುತ್ತೆ. ಅಂದ್ರೆ ಫ್ರೀಯಾಗಿ I checkup ಮಾಡಿ, ಯಾರಿಗಾದ್ರೂ ಪೊರೆ ಆಪರೇಷನ್ ಮಾಡ್ಬೇಕು, ಸರ್ಜರಿ ಮಾಡಿಸ್ಬೇಕಂದ್ರೆ ಫ್ರೀಯಾಗಿ ಕರ್ಕೊಂಡೋಗಿ ಬೆಂಗಳೂರು ನಾರಾಯಣ ನೇತ್ರಾಲಯದಲ್ಲಿ ಸರ್ಜರಿ ಮಾಡಿಸಿ ಇಲ್ಲಿ ಕರ್ಕೊಂಡ್ ಬರ್ತೀವಿ. ಒಂದು ಆಪರೇಷನ್ ಕಾಸ್ಟ್ ಹೆಚ್ಚು ಕಡಿಮೆ 40ರಿಂದ 50,000 ರೂಪಾಯಿವರೆಗೂ ಆಗ್ತಾ ಇದೆ. ಈ ತರದ ಒಂದು ಸರ್ಜರಿ ಪ್ರತಿ ಕ್ಯಾಂಪ್ ಅಲ್ಲೂ 8ರಿಂದ 10 ಜನಕ್ಕೆ ಮಾಡಿಸ್ತಾ ಇದ್ದಾರೆ. ಇದಕ್ಕೆ ಸಹಕಾರ ಕೊಡ್ತಿರೋ ಅಂತ ನಮ್ಮ ಲಯನ್ಸ್ ಸದಸ್ಯರು, ಎಲ್ಲಾ ಲಯನ್ಸ್ ಸದಸ್ಯರು, ಟ್ರಸ್ಟಿನ ಸದಸ್ಯರು, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಮತ್ತೆ ನಾರಾಯಣ ನೇತ್ರಾಲಯದವರಿಗೆ ಇಲ್ಲಿ ನಾನು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಸದಾವಕಾಶನ ಎಲ್ಲ ಹೊಸಕೋಟೆ ಗ್ರಾಮಸ್ಥರು ಮತ್ತೆ ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರು ಸದುಪಯೋಗ ಪಡಿಸ್ಕೊಂಡು ಈ ಶಿಬಿರಗಳನ್ನ ಯಶಸ್ವಿ ಮಾಡಿಸ್ಕೊಳ್ಬೇಕಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ಅದೇ ತರನೇ ಇನ್ನ ಬರೋ ಮುಂಬರೋ ದಿನಗಳಲ್ಲೂ ಅಷ್ಟೇ, ಇದು ಪರ್ಮನೆಂಟ್ ಆಗಿ ಇಲ್ಲಿ ಎರಡನೇ ಮಂಗಳವಾರ ನಡೆಯುತ್ತೆ. ಮತ್ತೆ ಈಗ ಮೊನ್ನೆ ಇದೇ ತಿಂಗಳಲ್ಲಿ ಹೋದ ವಾರದಲ್ಲಿ ಬಂದು ಸಂದರ್ಭದಲ್ಲಿ ಒಂದು ಹೆಲ್ತ್ ಚೆಕಪ್ ಮತ್ತೆ I camp ಮಾಡಿದ್ವಿ. ಅಲ್ಲಿ ಸುಮಾರು ಒಂದು 250 ಜನ ಚೆಕಪ್ ಮಾಡಿಸಿ ಒಂದ್ 20 ಜನ ಸರ್ಜರಿ ಮಾಡಿಸ್ಕೊಂಡಿದ್ದಾರೆ. ಬರೋ ತಿಂಗಳಲ್ಲಿ ನಾವು ನಮ್ಮ ವಕೀಲರದ್ದು ಸಂಘ ಎಲ್ಲಾರು ಸಂಯೋಜನೆಯೊಂದಿಗೆ ಕೋರ್ಟ್ ಆವರಣದಲ್ಲಿ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದೀವಿ. ನೆಕ್ಸ್ಟ್ ವಿವೇಕಾನಂದ ಶಾಲೆಯಲ್ಲಿ ಒಂದು ಕ್ಯಾಂಪ್ ಪ್ಲಾನ್ ಮಾಡ್ತಾ ಇದೀವಿ. ಮತ್ತೆ ಕಾಲೇಜಲ್ಲಿ ಒಂದು ಹೆಲ್ತ್ ಕ್ಯಾಂಪ್, I camp ಮತ್ತೆ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಕೂಡ ಪ್ಲಾನ್ ಮಾಡ್ತಾ ಇದೀವಿ. ಅದೇ ತರ ನಿನ್ನೆ ನಮ್ಮೆಲ್ಲರೂ ಸಹಕಾರದೊಂದಿಗೆ ಇವತ್ತು ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ಮಾತಾಡಿದೀವಿ. ಇಲ್ಲಿ ಬ್ರಿಡ್ಜ್ ಕೆಳಗಡೆ ಒಂದು ಪೊಲೀಸ್ ಚೌಕಿನ ಅದು ಬರೋ ತಿಂಗಳಲ್ಲಿ ಅನಾವರಣ ಮಾಡ್ತಾ ಇದೀವಿ. ಈ ತರ ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳು 52 ವರ್ಷದಿಂದ ನಮ್ಮ ಸಂಸ್ಥೆ ಮಾಡ್ಕೊಂಡು ಬರ್ತಾ ಇದೆ, ಆಯ್ತಲ್ಲ. ಹಾಗಾಗಿ ಈ ಒಂದು ಕ್ಯಾಂಪ್ ಅಲ್ಲಿ ಎಲ್ಲಾರು ಸಹಕಾರ ಕೊಟ್ಟವರಿಗೆ ಒಂದು ಧನ್ಯವಾದಗಳು ತಿಳಿಸ್ತಾ, ಎಲ್ಲ ಸಾರ್ವಜನಿಕರು ಇವ್ರ ಸದುಪಯೋಗ ಪಡಿಸ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಲಯನ್ಸ್ ಸಂಸ್ಥೆ 52ನೇ ವರ್ಷದಲ್ಲಿ ಕಾಲಿಡ್ತಾ ಐತೆ. ಇವತ್ತು ಈ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ಆಗ್ಬೇಕಂದ್ರೆ ನಮ್ಮ ಲಯನ್ಸ್ ಸಂಸ್ಥೆ ಎಲ್ಲ ಸದಸ್ಯರು, ಇವತ್ತು ನಾನು ಟ್ರಸ್ಟ್ ಅಧ್ಯಕ್ಷನಾಗಿ 2 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಎಲ್ಲಕ್ಕೂ ನಾವು ಹಣ ಸಹಾಯ ಟ್ರಸ್ಟ್ ವತಿಯಿಂದ ನಾವು ನೀಡ್ತಾ ಇದ್ದೇವೆ. ಇದರಲ್ಲಿ ಯಾರು ಯಾವುದು ತಾರತಮ್ಯ ಇಲ್ಲದಂತೆ ಎಲ್ಲರೂ ಸಂಘಟಿತರಾಗಿ ಈ ಲಯನ್ಸ್ ಸಂಸ್ಥೆನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ಸಾರ್ವಜನಿಕವಾಗಿ ಇವತ್ತು ಏನ್ ನಾವು ಜನಗಳಿಗೆ ಸೇವೆ ಮಾಡಬೇಕು, ಅದನ್ನ ಅಚ್ಚುಕಟ್ಟಾಗಿ ನಾವು ಇವತ್ತು ಸೇವೆ ಸಲ್ಲಿಸ್ತಾ ಇದ್ದೇವೆ. ಇವತ್ತು ಜನ ಈ ಲಯನ್ಸ್ ಸಂಸ್ಥೆನ ಮೆಚ್ಕೊಂಡಿದ್ದಾರೆ. ಹೊಸಕೋಟೆನಲ್ಲಿ ಲಯನ್ಸ್ ಸಂಸ್ಥೆ ಬಹಳ ಹಳೆಯದು ಜಿಲ್ಲೆಯಲ್ಲಿ. ಇವತ್ತು ಈ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಾವೆಲ್ಲ ಸೇರಿ ನಡೆಸ್ಕೊಟ್ಟಿದ್ದೀವಿ. ಸಾರ್ವಜನಿಕರು ಕೂಡ ಬಂದು ಇಲ್ಲಿ ಈ ಅವಕಾಶನ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಅವ್ರಿಗೂ ನಾವು ಧನ್ಯವಾದಗಳು ಹೇಳ್ತಾ, ನಮ್ಮ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಅಧಿಕಾರಿಗಳು ಧನ್ಯವಾದ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.